ಓಂ ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇ. ದ್ವೈಪಾಯನೋಷ್ಟಪುಟನಿಸ್ಸೃತಮಪ್ರಮೇಯಂ ಪುಣ್ಯಂ ಪವಿತ್ರಮಥ ಪಾಪಹರಂ ಶಿವಂಚ ಯೋ ಭಾರತಂ ಸಮಧಿಗಚ್ಚತಿ ವಾಚ್ಯಮಾನಂ ಕಿಂ ತಸ್ಯ ಪುಷ್ಕರಜಲೈರಭಿಷೇಚನೇನ. ಜಯತಿ ಪರಾಶರಸೂನುಃ ಸತ್ಯವತಿ ಹೃದಯನಂದನೋ ವ್ಯಾಸಃ ಯಸ್ಯಾಸ್ಯ ಕಮಲಗಲಿತಂ ವಾङ्ಮಯಮೃತಂ ಜಗತ್ಪಿಬತಿ. ತತ್ನ ವೈಶಂಪಾಯನ ಉವಾಚ
ತತ್ರ ತಸ್ಯಾಸತಃ ಕಾಲಃ
ಸುಮಹಾನತ್ಯವರ್ತತ ಗೋವ್ರಜೇ ನಂದಗೋಪಸ್ಯ ವಲ್ವಲತ್ವಂ ಕುರು ಪ್ರಕುರ್ವತ. ದಾರಕೌ ಕೃತನಾಮಾನೋ ವವೃಧಾತೆ ಸುಖಂಚ ತೌ ಜ್ಯೇಷ್ಠಃ ಸಂಕರ್ಷಣೋ ನಾಮ ಕನೀಯಾನ್ ಕೃಷ್ಣ ಏವ ತು ಮೇಘಕೃಷ್ಣಸ್ತು ಕೃಷ್ಣೋ ಭೂದ್ದೇಹಾಂತರಗತೋ ಹರಿ. ವ್ಯವರ್ಧತ ಗವಾಂ ಮಧ್ಯೆ ಸಾಗರಸ್ಯ ಇವಾಂಬುದ ಶಕಟಸ್ಯ ತ್ವತಃ ಸುಪ್ತಂ ಕದಾಚಿತ್ ಪುತ್ರಗೃದ್ಧಿನಿ. ಯಶೋದಾತಂ ಸಮುತ್ಸೃಜ್ಯ ಜಗಾಮ ಯಮುನಾಂ ನದೀಂ ಶಿಶು ಶಿಶುಲೀಲಾಂ ತತಃ ಕುರುವನ್ ಸ ರುರೋದ ಕೃಷ್ಣ ಮಧುರಂ ಕೃಷ್ಣಃ ಪಾದಾವೂರ್ಧ್ವೋ ಪ್ರಸಾರಯನ್.
ಶಮನ್
ಕಾಲ ಇಲ್ಲಿ ಐ ಆರನೇ ಅಧ್ಯಾಯ ಶುರುವಾಗ್ತಾ ವೈಶಂಪಾಯನರು ಕೃಷ್ಣನ ಮುಂದಿನ ಆ ಬದುಕಿನ ಚಿತ್ರಣವನ್ನ ನಿರೂಪಣೆ ಮಾಡ್ತಾ ಇದ್ದಾರೆ. ಕಾಲ ಹೀಗೆ ಕಳೀತಾ ಇತ್ತು, ಸುಮಹಾನ್ ಮುಂದೆ ಹೋಗ್ತಾ ಇತ್ತು. ಗೋವ್ರಜದಲ್ಲಿ ನಂದಗೋಪ ಆ ಇವರಿಗೆ ಬೇಕಾದಂತಹ ಎಲ್ಲ ಅನುಕೂಲತೆಗಳನ್ನು ಕೂಡ ಮಾಡಿಕೊಡ್ತಾ ಇದ್ದಾನೆ. ಏನ್ ಬೇಕೋ ಅಂಥದ್ದನ್ನೆಲ್ಲ ನಡೆಸ್ತಾ ಇದ್ದಾನೆ. ಆ ಇಬ್ರು ಮಕ್ಕಳು ಹೆಸರಾಯ್ತು ಅವರಿಗೆ, ವವೃಧಾತೆ ಸುಖಂ. ಇಬ್ರಿಗೂ ಏನು ಹೆಸರು? ದೊಡ್ಡವನಿಗೆ ಸಂಕರ್ಷಣ ಅಂತ, ಎರಡನೇವನಿಗೆ ಕೃಷ್ಣ ಅಂತ. ಹ್ಮ್ ಕೃಷ್ಣ ಅಂತೂ ಮೋಡದ ಕಪ್ಪಿನವನಾದ್ರಿಂದಾಗಿ ಅವನಿಗೆ ಹೆಸರು ಕೃಷ್ಣ ಅನ್ನೋದು ಸಾರ್ಥಕವಾಯಿತು. ಒಂದು ಶರೀರದಲ್ಲಿ ಬಂದು ನಿಂತಿದ್ದಾನೋ ಅನ್ನುವ ಹಾಗೆ ನಾರಾಯಣನೇ ಇನ್ನೊಂದು ರೂಪದಿಂದ ಇಲ್ಲಿ ಕಾಣ್ತಾ ಇದ್ದಾನೆ. ಹಸುಗಳ ಮಧ್ಯದಲ್ಲಿ ಚೆನ್ನಾಗಿ ಬೆಳೆದ. ಹೇಗೆ ಸಮುದ್ರದ ಮಧ್ಯದಲ್ಲಿ ದೊಡ್ಡದಾದ ಮೋಡ ಒಂದು ಚಲಿಸಿದ್ರೆ ಅದು ತುಂಬ ಚಂದ ಕಾಣುತ್ತೋ ಹಾಗೆ ಸಾಗರದ ಮಧ್ಯದಲ್ಲಿ ಒಂದು ಸಣ್ಣ ಕೃಷ್ಣನ ಬಣ್ಣ, ಅದು ಮೋಡದ ಬಣ್ಣ ಆದ್ರಿಂದಾಗಿ ಬಿಳಿಯಾದ ಹಸುಗಳ ಮಧ್ಯದಲ್ಲಿ ಕಪ್ಪಾದ ಕೃಷ್ಣ ಅತ್ಯಂತ ಶೋಭಿಸ್ತಾ ಇದ್ದ. ಆ ಒಂದು ಸರ್ತಿ ಶಕಟದ, ಶಕಟ ಅಂದ್ರೆ ಬಂಡಿ, ಬಂಡಿಯ ಅಡಿಯಲ್ಲಿ ಮಲಗಿದ್ದ. ಆ ಇವಳು ಮಗುವಿನ ಮೇಲೆ ಅತ್ಯಂತ ಆಸಕ್ತಿ ಉಳ್ಳಂತಹ ಯಶೋದೆ ಆ ಇವನನ್ನ ಬಿಟ್ಟು ಯಮುನಾ ನದಿಯ ಕಡೆಗೆ ಹೋದ್ಲು. ಶಕಟದ ಅಡಿಯಲ್ಲಿ ಇವನನ್ನ ಮಲಗಿಸಿ ಯಮುನಾ ನದಿಯ ಕಡೆಗೆ ಹೋದ್ಲು.
ಆ ಇವನು ಮಗು ಹೇಗೆ ಆಟ ಆಡುತ್ತೋ ಅಂಗಾತ ಮಲಗಿದ್ದಾಗ ಕಾಲೆತ್ತಿ ಒದಿಯುವುದು, ಕೈಯಿಂದ ಬೀಸುವುದು, ಏನ್ ಮಾಡ್ಬೇಕಿತ್ತೋ ಆ ಥರ ಮಾಡ್ತಾ ಮಾಡ್ತಾ ಕೈ ಕಾಲುಗಳನ್ನ ಎಸೆಯುತ್ತಾ ಅಳ್ಳಿಕ್ ಶುರು ಮಾಡಿದ. ಮಧುರಂ ರುರೋದ, ಚೆನ್ನಾಗಿ ಅತ್ತ ಎರಡು ಕಾಲುಗಳನ್ನು ಬೀಸ್ತಾ. ಸತತ್ರೈಕೇನ ಪಾದೇನ ಶಕಟಂ ಪರ್ಯವರ್ತಯತ್ ನ್ಯುಬ್ಜಾಂ ಪಯೋ ಪಯೋಧರಾಕಾಂಕ್ಷಿ ಚಕಾರ ಚ ಚರುರೋಧಃ.
ಪದೇನ ಶಕಟಂ ಪರ್ಯವರ್ತಯತ್ ನ್ಯುಬ್ಜಂ ಪಯೋಧರಾಕಾಂಕ್ಷಿ ಚಕಾರ ಚತುರೋಧತ. ಏತಸ್ಮಿನ್ನಂತರೇ ಪ್ರಾಪ್ತಾ ಯಶೋಧಾ ಭಯವಿಹ್ವಲ ಸ್ನಾತಾ ಪ್ರಸ್ರವದಿಗ್ಧಾಂಗಿ ಬದ್ಧವತ್ಸೇನ ಸೌರಭಿ.
ಏತಸ್ಮಿನ್ನಂತರೇ ಪ್ರಾಪ್ತ ಯಶೋಧಾ ಭಯವಿಹ್ವಲ ಸ್ನಾತಾ ಪ್ರಸ್ರವದಿಗ್ಧಾಂಗಿ ಬದ್ಧವತ್ಸೇವ ಸೌರಭಿ.
ಸಾ ದದರ್ಶ ವಿಪರ್ಯಸ್तं ಶಕಟಂ ವಾಯುನಾ ವಿನಾ ಹಾಹೇತಿ ಕೃತ್ವಾ ತ್ವರಿತಾ ದ್ವಾರಕಂ ಜಗೃಹೇ.
ಸಾ ದದರ್ಶ ವಿಪರ್ಯಸ್ತಂ ಶಕಟಂ ವಾಯುನಾ ವಿನಾ ಹಾಹೇತಿ ಕೃತ್ವಾ ತ್ವರಿತೋ ದ್ವಾರಕಂ ಜಗೃಹೇ ತದಾ.
ನ ಸಾ ಬುಬೋಧ ತತ್ವೇನ ಶಕಟಂ ಪರಿವರ್ತಿತಂ ಸ್ವಸ್ತಿ ಮೇ ದಾರಕೇಯೇತಿ ಪ್ರೀತಾ ಭೀತಾ ಚ ಸಾಭವತ್.
ನ ಸಾ ಬುಬೋಧ ತತ್ವೇನ ಶಕಟಂ ಪರಿವರ್ತಿತಂ ಸ್ವಸ್ತಿ ಮೇ ದಾರಕಾಯೇತಿ ಪ್ರೀತಾ ಭೀತಾ ಚ ಸಾಭವತ್.
ಕಿಂತು ವಕ್ಷ್ಯತಿ ತೇ ಪುತ್ರ ಪಿತಾ ಪರಮಕೋಪನಃ ತ್ವಯ್ಯತಃ ಶಕಟೆ ಸುಪ್ತೆ ಅಕಸ್ಮಾಚ್ಚ ವಿಲೋಡತಿ.
ಕಿನ್ನು ಪಿತಾ ಪರಮಕೋಪನ ತ್ವಯ್ಯತಃ ಶಕಟೆ ಸುಪ್ತೆ ಅಕಸ್ಮಾಚ್ಚ ವಿಲೋಡನೆ ಕಿಂ ಮೇ ಸ್ನಾನೇನ ದುಸ್ನಾನಂ ಕಿಂಚ ಮೇ ಗಗನೇ ನದೀಂ ಗಮನೇ ನದೀಂ ಪರ್ಯಸ್ತಿ ಯಾ ತ್ವಾಂ ಪಶ್ಯಾಮ್ಯವಾ ಅಪಾವೃತಂ.
ಕಿಂ ಮೇ ಸ್ನಾನೇನ ದುಸ್ನಾನಂ ಕಿಂಚ ಮೇ ಗಮನೇನ ನದೀಂ ಪರ್ಯಸ್ತೆ ಶಕಟೆ ಪುತ್ರ ಯಾ ತ್ವಾಂ ಪಶ್ಯಾಮ್ಯಪಾವೃತम्.
ಏತಸ್ಮಿನ್ನಂತರೇ ಗೋಭಿರಾಜಗಾಮವನೇಚರ ಕಾಷಾಯ ವಾಸತೆ ಬಿಭ್ರದ್ನಂದಗೋಪೋ ವ್ರಜಾಂತಿಕಂ.
ಏತಸ್ಮಿನ್ನಂತರೇ ಗೋಭಿರಾಜಗಾಮವನೇಚರಃ ಕಾಷಾಯ ವಾಸಸಿ ಬಿಭ್ರನ್ನಂದಗೋಪೋ ವ್ರಜಾಂತಿಕಂ.
ಸದದರ್ಶ ವಿಪರ್ಯಸ್ತಂ ಭಿನ್ನಪಾಂಡಕಟೀ ಘಟಂ
ಸದದರ್ಶ ವಿಪರ್ಯಸ್तं ಭಿನ್ನಭಾण्ಡಘटीघटं ಭಿನ್ನಭಾण्ಡಘटीघटम् ಅಪಾಸ್ತಧೂ ಅಪಾಸ್ತಧೂರ್ವಿಭಿನ್ನಾಕ್ಷಂ ಶಕಟಂ ಚಕ್ರಮೌಲಿನಂ.
ಅಪಾಸ್ತ ಅಪಾಸ್ತಧೂರ್ವಿಭಿನ್ನಾಕ್ಷಂ ಶಕಟಂ ಚಕ್ರಮೌಲಿನಂ.
ಭೀತಸ್ತ್ವರಿತಮಾಗತ್ಯ ಸಹಸಾ ಸಾಶ್ರುಲೋಚನಃ ಅಪಿ ಮೇ ಸ್ವಸ್ತಿ ಪುತ್ರಾಯೇತಿ ಸಕೃದ್ವಚनं ವದನ್.
ಭೀತಸ್ತ್ವರಿತಮಾಗತ್ಯ ಸಹಸಾ ಸಾಶ್ರುಲೋಚನ ಅಪಿ ಮೇ ಸ್ವಸ್ತಿ ಪುತ್ರಾಯೇ ಚ ಸಕೃದ್ವಚನಂ ವದನ್. ಪಿಬಂತಂ ಸ್ತನಮಾಲಕ್ಷ್ಯ ಪುತ್ರಂ ಸ್ವಸ್ಥೋ ಬ್ರವೀತ್ ಪುನಃ ವೃಷಯುದ್ಧಂ ವಿನಾಕೇನ ಪರ್ಯಸ್ತಂ ಶಕಟಂ ಮಮ.
ಪಿಬಂतं ಸ್ತನಮಾಲಕ್ಷ್ಯ ಪುತ್ರಂ ಸ್ವಸ್ಥೋ ಬ್ರವೀತ್ ಪುನಃ ವೃಷಯುದ್ಧಂ ವಿನಾ ಕೇನ ಪರ್ಯಸ್तं ಶಕಟಂ ಮಮ.
ಯಾರದೋ ಶಕಟ. ಒಂದೇ ಒಂದ್ ಒಂದು ಪಾದದ ಆ ಸ್ಪರ್ಶದಿಂದ ಶಕಟವನ್ನ ಜೋರಾಗಿ, ಅಂದ್ರೆ ಅವು ಶಕಟನಿಗೆ ಜೋರಾಗಿ, ಇವನು ಸುಮ್ಮನೆ ಪ್ರಸಾರ ಕಾಲು ದೂ ಚಾಚಿದ್ದಷ್ಟೇ, ಅದು ಅವನಿಗೆ ಪೆಟ್ಟು ಬಿತ್ತು, ಉಲ್ಟಾಯ್ತು. ನ್ಯುಬ್ಜ ಅಂದ್ರೆ ತಿರುಗಿಸಿ ಆಕಾಶಕ್ಕೆ ನೆಗೆದು ಬಿಡ್ತು. ಎಲ್ಲೋ ಮೋಡವನ್ನು ತಿನ್ಲಿಕ್ಕೆ ಓಡ್ತಾ ಇದೆಯೋ ಅನ್ನುವ ಹಾಗೆ ಓಡಿ ಬಿತ್ತು. ಜೊತೆಗೆ ಇವನು ಹಾಲು ಕುಡಿಬೇಕು ಅಂತ ಮಕ್ಕಳು ಹಠ ಮಾಡುವಾಗ ಅಳ್ತಾವಲ್ಲ, ಹಾಗೆ ಇವನು ಜೋರಾಗಿ ಅಳ್ತಾ ಇದ್ದಾನೆ. ಇದೇ ಹೊತ್ತಿಗೆ ಯಶೋದೆ ನದಿ ಹತ್ರ ಓಡಿ ಹೋದವಳು ಓಡಿ ಬಂದ್ಲು ಭಯದಿಂದ. ಸ್ನಾನ ಮಾಡಿ ಇನ್ನೂ ಮೈಯೆಲ್ಲ ಪೂರ್ತಿ ಒದ್ದೇನೇ ಇದೆ, ಆದ್ರೆ ಇವನು ಕೂಗಿಗೆ ಆ ಮೈಯಲ್ಲಿ ನೀರನ್ನು ತೊಟ್ಟಿಸಿಕೊಂಡೇ ಓಡಿ ಬಂದ್ಲು. ಹೇಗೆ ಆ ಹಸು ಒಂದು ತನ್ನ ಕರು ಜೋರಾಗಿ ಕೂಗಿದಾಗ ಓಡಿ ಬರುತ್ತೋ ಹಾಗೆ ಓಡಿ ಬಂದ್ಲು. ನೋಡಿದ್ರೆ ಶಕಟ ಗಾ ಇಲ್ವೇ ಇಲ್ಲ ಅಲ್ಲಿ. ಶಕಟಂ ವಾಯುನಾವಿನ.
ವಾಯುನಾ ವಿನಾ ವಿಪರ್ಯಸ್तं ಶಕಟಂ.
ಹ್ಮ್ ಗಾಳಿಯೇ ಇಲ್ಲದೆ ಹಾರೋಗ್ಬಿಟ್ಟಿದೆ. ಹಾ ಹಾ ಅಂತ ಜೋರಾಗಿ ಆ, ಓಡಿ ಬಂದವಳೆ ಮಗುವನ್ನೇ ಎತ್ತಿಕೊಂಡ್ಲು. ಆದ್ರೆ ಏನಾಯಿತು ಶಕಟ, ಯಾಕೆ ಅದು ತಿರುಗಿ ಬಿತ್ತು ಅಂತ ಗೊತ್ತಾಗ್ಲಿಲ್ಲ. ಮಗುವಿಗೆ ಒಳ್ಳೇದಾಗ್ಲಿ, ಮಗುವಿಗೆ ಕ್ಷೇಮವಾಗ್ಲಿ, ಅದಕ್ಕೇನು ತೊಂದರೆ ಆಗದಿರ್ಲಿ ಅಂತ ಭಯಪಟ್ಟು ಅದಕ್ಕೆ ಮಂಗಳವನ್ನ ಶುಭ ಕೋ ಶುಭವನ್ನ ಕೋರಿದ್ಲು. ಆ ತಂದೆ ಅಷ್ಟೊತ್ತಿಗೆ, ಏನಮ್ಮ ನೀನು ಹೀಗೆಲ್ಲ ಮಗುವನ್ನು ಇಲ್ಲಿ ಬಿಟ್ಟು ಹೋಗ್ತಿ, ಕಿನ್ನು ಕಿಂತು ವಕ್ಷತಿ ತೇ ಪುತ್ರ ಪಿತಾ ಪರಮಕೋಪನಃ ತ್ವಯ್ಯತ ಶಕಟೇ ಸುಪ್ತೆ ಅಕಸ್ಮಾತ್ ವಿಲೋಡನೆ. ಮಗು ಮಗುವಿನ ಮೇಲೆ ಬಿದ್ದಿದ್ರೆ ಅದು ಅಲ್ಲಾಡಿ ಆ ಶಕಟದ ಅಡಿಗೆ ಯಾರಾದ್ರೂ ಇಡ್ತಾರ ಮಗುವನ್ನ ಮಲಗಿದ್ದಾಗ ಅಂತ ಹೀಗೆ ಆ ಇವನ್ ಅವಳೇ ಹೇಳುದು, ತನ್ನ ತಂದೆ ನೋಡ್ಕೊಳ್ಬೇಕಿತ್ತು ಅನ್ನೋ ಹಾಗೆ.
ಅವಳೇ ಹೇಳೋದು.
ಓ, ನೀನು ಬಿಟ್ಟು ಪಕ್ಕಕ್ಕೆ ಹೋದಿ, ಅದು ಪಕ್ ಬಿದ್ದೋಯ್ತು ಅಂತನೋ.
ನಾನು ಹಿಂಗೆ ಹೇಳಿಬಿಟ್ರೆ ತ್ವಯ್ಯತ ಶಕಟೆ ಸುಪ್ತೆ
ಹ್ಮ್ ಏನ್ ಹೇಳ್ಬೇಕೀಗ ನಿಮ್ಮ ಅಪ್ಪ ಬಂದು ಕೇಳಿದ್ರೆ ಎಲ್ಲೋಯ್ತು ಬಂಡಿ ಎಲ್ಲೋಯ್ತು ಅಂತ ಕೇಳಿದ್ರೆ ಏನ್ ಹೇಳ್ಬೇಕು?
ಹ್ಮ್
ಕಿಮ್ಮೆ ಸ್ನಾನೇನ ದುಸ್ನಾನ, ನಾ ಸ್ನಾನ ಮಾಡಿಯೂ ಮಾಡ್ದಂಗ ಆಗ್ಲಿಲ್ಲ. ಕಿನ್ ಕಿಂಚಮೇನ್ ಗಮನೆ ಗಮನೆ ನದೀಂ, ನಾನು ಹೋಗಿ ಬಂದದಕ್ಕೇನು ಅರ್ಥ? ಇಲ್ಲಿ ಶಕಟವೂ ಇಲ್ಲ, ಸ್ನಾನವೂ ಆಗ್ಲಿಲ್ಲ. ನೋಡಿದ್ರೆ ಇಲ್ಲಿ ನೀನು ಕೈ ಕೈ ಕಾಲು ಬಿಟ್ಕೊಂಡು ಆಡಿಸ್ತಾ ಕೂತಿದ್ದಿ. ತ್ವಾಂ ಪಶ್ಯಾಮಿ ಅಪಾವೃತಂ, ಇಲ್ಲಿ ನೋಡಿದ್ರೆ ನಿನಗೆ ಅಡ್ಡಲಾಗಿಟ್ಟಿದ್ದ ಶಕಟವೇ ಇಲ್ಲ. ಅಪಾವೃತ ಅಂದ್ರೆ ಮೇಲೆ ಮುಚ್ಚಿಗೆ ಹಾಗೆ ಅದನ್ನು ಅಡಿಗೆ ಅಡಿಗೆ ನೆರಳಿಗೆ ಮಲಗಿಸೋಗಿದ್ದು, ಬಿಸಿಲು ಬರ್ತಾ ಇದೆ, ಮತ್ತೆ ಇಲ್ಲವೇ ಇಲ್ಲ ಅದರ ಅಡಿಗೆ. ಈ ಹೊತ್ತಿಗೆ ಒಬ್ಬ ಕಾಡಿನಲ್ಲಿ ಆ ಹಸುವನ್ನು ಮೇಯಿಸ್ತಾ ಇದ್ದ ಓಡಿ ಬಂದ. ಅವನು ಆ, ಸನ್ಯಾಸ ವೇಷದಲ್ಲಿದ್ದ. ನಂದಗೋಪನ ಹತ್ತಿರಕ್ಕೆ ಬಂದ. ಬಂದವನು ಆ ನೋಡಿದ, ತನ್ನ ಬಂಡಿ ತುಂಡು ತುಂಡಾಗಿ ಬಿದ್ದಿದೆ. ಭಿನ್ನ ಭಾಂಡ ಘಟಿ ಪಟ ಘಟಿ ಘಟಂ, ಎಲ್ಲ ತುಂಡು ತುಂಡಾಗಿ ಬಿದ್ದಿದೆ. ಅವನು ಅದರಲ್ಲಿದ್ದ ಪಾತ್ರೆಗಳು ಅದು ಇದು ಎಲ್ಲ ನೋ ನೋಡ್ತಾನೆ. ಅದರ ಜೊತೆಗೆ ಶಕಟನು ಕೂಡ ಕೈಕಾಲು ಮುರಿದು ಆ ತಲೆ ಕೈ ಕಾಲೆಲ್ಲ ಬೇರೆ ಬೇರೆ ಆಗಿ ಹೋಗ್ಬಿಟ್ಟಿದೆ. ಭೀತನಾಗಿ ಓಡಿ ಬಂದ, ಕಣ್ಣೆಲ್ಲ ನೀರು ತುಂಬಿಸ್ಕೊಂಡು, ನಿಮ್ಮ ಮಗನಿಗೇನಾಗ್ಲಿಲ್ಲಪ್ಪ, ಆ ಬಂಡಿ ಹಾಗೆ ಬಿದ್ದಿದ್ದು ನೋಡಿದಾಗ ಏನೋ ದೊಡ್ಡ ಅಪಾಯವೇ ಆಯಿತು ಅಂತ ಅನ್ಕೊಂಡ್ಬಿಟ್ಟೆ ಅಂತ ಓಡ್ಕೊಂಡು ಬಂದ್ರೆ, ಮಗು ಅವನ್ ತಾಯಿಯ ಆ ಮಡಿಲಲ್ಲಿ ಕೂತು ಎದೆ ಹಾಲು ಕುಡಿತಾ ಕೂತಿದೆ. ಆ ಅಲ್ಲ, ಗೂಳಿಗಳು ಪರಸ್ಪರ ಗುದ್ದಾಡಿ ಏನಾದರೂ ಆ ಬಂಡಿ ಕೆಲವೊಮ್ಮೆ ಲಗಾಡಿ ಹೋಗುದುಂಟು. ಹಾಗೆ ಏನು ಬಂಡ್ ವೃಷಯುದ್ಧ ಆಗ್ಲಿಲ್ಲ, ಆದರೂ ಯಾರು ನನ್ನ ಈ ಬಂಡಿಯನ್ನು ಹೀಗೆ ಮುರಿದು ಹಾಕಿದವರು ಅಂತ ಬಂದು ಕೇಳಿದ. ಪ್ರತ್ಯುವಾಚ ಯಶೋದಾತಂ ಭೀತಾ ಗದ್ಗದ ಭಾಷಿಣಿ ನ ವಿಜಾನಾಮ್ಯಹಂ ಕೇನ ಶಕಟಂ ಪರಿವರ್ತಿತಂ ಅಹಂ ನದೀಂ ಗತಾ ಸೌಮ್ಯ ಚ ಶೈಲ ಪ್ರಕ್ಷಾಳನಾರ್ಥಿನಿ ಆಗತಾಶ್ಚ ವಿಪರ್ಯಸ್ತಮಪಶ್ಯಂ ಶಕಟಂ ಭುವಿ ತಯೋ ಕಥಯತೋರೇವಮಬ್ರುವನ್ ತತ್ರ ದಾರಕಾಃ ಅನೇನ ಶಿಶುನಾ ಯಾನಮೇತತ್ಪಾದೇನ ಲೋಡಿತಂ ಅಸ್ಮಾಭಿಃ ಸಂಪದ ಸಂಪತದ್ಭಿಶ್ಚ ದೃಷ್ಟಮೇತದ್ಯದೃಚ್ಛಯಾ ನಂದಗೋಪಸ್ತು ತಚ್ಛ್ರುತ್ವಾ ವಿಸ್ಮಯಂ ಪರಮಂ ಯಯೌ ಪ್ರಹೃಷ್ಟೈಶ್ಚೈವ ಭೀತಶ್ಚ ಕಿಮೇತದಿತಿ ಚಿಂತಯನ್ ನ ಚ ತೇ ಶ್ರದ್ಧದುರ್ಗೋಪಾಃ ಸರ್ವೇ ಮಾನುಷಬುದ್ಧಯಃ ಆಶ್ಚರ್ಯಮಿತಿ ತೇ ಸರ್ವೇ ವಿಸ್ಮಯೋತ್ಫುಲ್ಲಲೋಚನಾಃ ಸ್ವೇ ಸ್ಥಾನೇ ಶಕಟಂ ಸ್ಥಾಪ್ಯ ಚಕ್ರಬಂಧಮಕಾರಯತ್ ಅಕಾರಯನ್.
ಪ್ರತಿವಾಚ ಯಶೋದಾತಂ ಗೀತಾ ಗದ್ಗದಭಾಷಿಣಿ ನ ವಿಜಾನ್ಯಾಹಂ ವಿನಾಯಕಟಂ ಪರಿವರ್ತಿತಂ ಅಹಂ ನದೀಂ ಗತಾ ಸೌಮ್ಯ ಚೈಲ ಚೈಲ ಪ್ರಕ್ಷಾಳನಾರ್ಥಿನಿ ಆಗತಾಚ ವಿಪರ್ಯಸ್ತम् ಅಪಶ್ಯಂ ಶಕಟಂ ಭುವಿ ತಯೋ ಕಥಯತೋರೇವम् ಅಬ್ರುವಂತಂ ತದಾರಕಾಃ ಅನೇನ ಶಿಶುನಾ ಯಾತम् ಏತತ್ಪಾದೇನ ಲೋಡಿತम् ಅಸ್ಮಾಭಿಃ ಸಂಪದದ್ಭಿಶ್ಚ ದೃಷ್ಟಮೇತದ್ಯದೃಚ್ಛಯಾ ನಂದಗೋಪಸ್ತು ತಚ್ಛ್ರುತ್ವಾ ವಿಸ್ಮಯಂ ಪರಮಂ ಯಯೌ ಪ್ರಹೃಷ್ಟಶ್ಚ ಭೀತಶ್ಚ ಕಿಮೇತದಿತಿ ಚಿಂತಯನ್ ನ ಚ ತೇ ಶ್ರದ್ಧದುರ್ಗೋಪಾಃ ಸರ್ವೇ ಮಾನುಷಬುದ್ಧಯಃ ಆಶ್ಚರ್ಯಮಿತಿ ತೇ ಸರ್ವೇ ವಿಸ್ಮಯೋತ್ಫುಲ್ಲಲೋಚನಾಃ ಸ್ಥಾನೆ ಶಕಟಂ ಸ್ಥಾಪ್ಯ ಚಕ್ರಬಂಧಮಕಾರಯತ್.
ವೈಶಂಪಾಯನ ಉವಾಚ ಕಸ್ಯಚಿತ್ತ್ವತ ಕಾಲಸ್ಯ ಶಕುನಿ ವೇಷಧಾರಿಣಿ ದಾತ್ರಿ ಕಂಸಸ್ಯ ಭೋಜಸ್ಯ ಪೂತನೇತಿ ಪರಿಶ್ರುತ ಪೂತನಾ ನಾಮ ಶಕುನಿ ಘೋರಾ ಪ್ರಾಣಿಭಯಂಕರಿ ಆಜಗಾಮಾರ್ಧರಾತ್ರೇ ವೈ ಪಕ್ಷೋ ಕ್ರೋಧಾದ್ವಿಧುನ್ವತಿ ತತೋರ್ಧರಾರ್ಧಸಮಯೇ ಪೂತನಾ ಪ್ರತ್ಯದೃಶ್ಯತ ವ್ಯಾಘ್ರಗಂಭೀರ ನಿರ್ಘೋಷಂ ವ್ಯಾಹರಂತಿ ಪುನಃ ಪುನಃ ನಿಲಿಲ್ಯೇ ಶಕಟಸ್ಯಾಕ್ಷೇ ಪ್ರಸ್ರವೋತ್ಪೀಡಲವರ್ಷಿಣಿ ದದೌ ಸ್ತನಂ ಚ ಕೃಷ್ಣಾಯ ತಸ್ಮಿನ್ ಸುಪ್ತೇ ಜನೇ ನಿಶಿ ತಸ್ಯಾಸ್ತನಂ ಪಪೌ ಕೃಷ್ಣಃ ಪ್ರಾಣೋ ಸಹ ಮಿನಿ ವಿನದ್ಯ ಚ ಛಿನ್ನಸ್ತನೀ ತು ಸಹಸಾ ಪಪಾತ ಶಕುನಿ ಭುವಿ ತೇನ ಶಬ್ದೇನ ವಿತ್ರಸ್ತಾಸ್ತತೋ ಬುಬು ಬುಬುಧಿರೇ ಭಯಾತ್ ಗೋಪಾ ವೈ ಯಶೋದಾ ಚ ಸುವಿ ಸುವಿಕ್ಲವ ತೇ ತಾಮಪಶ್ಯನ್ ಪತಿತಾಂ ವಿಸನ್ಯಾನ್ ಸು ವಿಪಯೋಧರಾಂ ಪೂತನಾಂ ಪತಿತಾ ಭೂಮೋ ವಜ್ರೇಣೇವ ವಿದಾರಿತಾಂ.
ಕಸ್ಯಚಿತ್ ಕಾಲಸ್ಯ ಶಕುನಿವೇಷಧಾರಿಣಿ ಧಾತ್ರಿ ಕಂಸಸ್ಯ ಭೋಜಸ್ಯ ಪೂತನೇತಿ ಪರಿಶ್ರುತಾ ಪೂತನಾ ನಾಮ ಶಕುನಿ ಘೋರಾ ಪ್ರಾಣಿಭಯಂಕರಿ ಆಜಗಾಮಾರ್ಧರಾತ್ರೆ ವೈ ಪಕ್ಷೋ ಕ್ರೋಧಾದ್ವಿಧನ್ವತಿ ತತೋರ್ಧರಾರ್ಧಸಮಯೇ ಪೂತನಾ ಪ್ರತ್ಯದೃಶ್ಯತ ವ್ಯಾಘ್ರಗಂಭೀರನಿರ್ಘೋಷಂ ವ್ಯಾಹರಂತಿ ಪುನಃ ಪುನಃ ನಿಲೀಲ್ಯೆ शकटस्याक्षे प्रस्रवोत्पीडवर्षिणी ददौस्तनं च कृष्णाय तस्मिन् सुप्ते जने शिशि तस्यास्तनं पपौ कृष्णः प्राणैः सह विनद्य च छिन्नस्तनी तु सहसा पपात शकुनी भुवि तेन शब्देन वित्रस्तास्ततो बुबुधिरे भयात् सनन्दगोपो गोपा वै यशोदा च सुविक्लवा ते तामपश्यन् पतितां विसंज्ञां विपयोधरां पूतनां पतितां भूमौ वज्रेणेव विदारिताम्।
ಯಶೋದೆ ಹೇಳ್ತಾಳೆ ಭಯಗೊಂಡು ಆ ಮನೇಚರ ಕೇಳಿದ ಪ್ರಶ್ನೆಗೆ, ನನಗೇನು ಗೊತ್ತಿಲ್ಲ ಶಕಟೆ ಹೇಗೆ ಮುರಿಯಿತು ಅಂತ, ನಾನು ನದಿಗೆ ಹೋಗಿದ್ದೆ ಬಟ್ಟೆಯನ್ನು ಒಕ್ಕೊಂಡು ಬರಬೇಕು ಅಂತ, ಅಷ್ಟೊತ್ತಿಗೆ ಇದೆಲ್ಲ ಆಗಿದೆ, ಬಂದು ನೋಡುವಾಗ ಆ ಎಲ್ಲ ತಿರುಗಿ ಬಿದ್ದಿದೆ, ಕೈಕಾಲೆಲ್ಲ ಶಕಟದ್ದೆಲ್ಲ ಮುರಿದೇ ಹೋಗಿದೆ. ಹೀಗೆ ಹೇಳ್ತಾ ಇರ್ಬೇಕಾದ್ರೆ ಅಷ್ಟೊತ್ತಿಗೆ ಹುಡುಗರು ದೂರದಲ್ಲಿದ್ದವರು ಓಡಿ ಬಂದ್ರು. ಬಂದವರು ಆ, ಹೇಳ್ತಾ ಇದ್ದಾರೆ, ಅಲ್ಲಲ್ಲ ಇದೇ ಮಗು ಕಾಲಿಂದ ಒದ್ದಿದ್ದು, ಇದೇ ಮಗುವಿನ ಕಾಲಿನ ಸ್ಪರ್ಶದಿಂದಲೇ ಅದು ಆಕಾಶಕ್ಕೆ ನೆಗೆದದ್ದು ಅಂತ ಪಾದೇನ ಲೋಡಿತಂ, ಇವನೇ ಹೊಡೆದು ಮೇಲಕ್ಕೆ ಹಾರಿಸಿದ್ದು. ನಾವು ನೋಡ್ ಕಣ್ಣಾರೆ ಇದನ್ನ ನಮ್ಮ ಕಣ್ಣಿಗೆ ಅಲ್ಲಿಗೇನೋ ಅಕಸ್ಮಾತಾಗಿ ಬಿತ್ತು, ಆಗ ಇದನ್ನ ನೋಡಿದ್ದೇವೆ ಇಂತ ಹೇಳ್ತಾನೆ ಇದ್ದಾರೆ. ನಂದಗೋಪನಿಗೆ ಆಶ್ಚರ್ಯ, ಒಂಥರ ಮನಸ್ಸಿನಲ್ಲೇ ಪರಮಂ ವಿಸ್ಮಯಂ, ಏನಪ್ಪ ಹೀಗಾಗ್ಲಿಕ್ಕೆ ಸಾಧ್ಯನಾ? ಸಂತೋಷ ಆಯ್ತು ಅಂದ್ರೆ ಮಗುವಿಗೆ ಏನಾಗಿಲ್ಲ ಅಂತ, ಆದ್ರೆ ಏನಾದ್ರೂ ಆಗಿದ್ರೆ ಅನ್ನುವ ಭೀತಿಯು ಉಂಟಾಯಿತು. ಒಳಗಿನಿಂದಲೇ ಯೋಚನೆ ಮಾಡ್ತಾ ಇದ್ದ, ಯಾರು ನಂಬಲಿಲ್ಲ, ಮಗುವಿನ ಕಾಲೇ ಒದ್ ಕಾಲಿಂದ ಒದ್ದು ಇದು ಹಾರು ಹೋಯ್ತು ಅಂತ ಶ್ರದ್ಧದು. ಯಾಕೆಂದ್ರೆ ಎಲ್ಲ ಮಾನುಷ ಬುದ್ಧಯ, ಇಷ್ಟು ಸಣ್ಣ ಮಗು ಯಾರ ಯಾವತ್ತಾದ್ರೂ ಒದ್ದು ಗಾಡಿ ಬೀಳುವುದು ಅಂದ್ರೆ ಏನರ್ಥ, ಸಾಧ್ಯವೇ ಇಲ್ಲ ಅಂತ ಆಶ್ಚರ್ಯ ಅಂತ ಅನ್ಕೊಂಡ್ರು. ಅರಳಿಸಿ ಕಣ್ಣಿನಿಂದ ಇದನ್ನೆಲ್ಲ ಗಮನಿಸಿದ್ರು, ಆದ್ರೆ ಸತ್ಯ ಗೊತ್ತಾಗ್ಲಿಲ್ಲ. ಕೊನೆಗೆ ಬಿದ್ದಿದ್ದ ಬಂಡಿಯ ತುಂಡುಗಳನ್ನೆಲ್ಲ ಜೋಡಿಸಿ ಚಕ್ರವನ್ನು ಮತ್ತೆ ನೊಗಕ್ಕೆ ಸೇರಿಸಿ ಮೊದಲಿನಂತೆ ಸಿದ್ಧಪಡಿಸಿದ್ರು. ಅವನು ಮಾತ್ರ ಆ ಕಡೆಯಲ್ಲಿ ಎಲ್ಲೋ ಬಿದ್ದವನು ಸತ್ತೋಗಿದ್ದಾನೆ, ಯಾರು? ಶಕಟ. ಸ್ವಲ್ಪ ಕಾಲ ಕಳೆಯಿತು. ಇಲ್ಲಿ ಈ ಕಥೆ ಒಂಚೂರು ಆ, ವ್ಯತ್ಯಸ್ತವಾಗಿ ಬಂದಿದೆ. ಭಾಗವತದಲ್ಲಿ ಮೊದಲು ಪೂತನೆ ಬರ್ತಾಳೆ, ಆಮೇಲೆ ಶಕಟ ಬರ್ತದೆ. ಯಾಕಂದ್ರೆ ಶಕಟ ಬರುವ ಕಾಲ ನಾಲ್ಕನೇ ತಿಂಗಳಿಗೆ ಉಪನಿಷ್ಕ್ರಮಣಕ್ಕಾಗಿ ದೇವಸ್ಥಾನಕ್ಕೆ ದೇವರ ದರ್ಶನಕ್ಕಾಗಿ ತಾಯಿ ಮತ್ತು ಮಗುವನ್ನು ಕರ್ಕೊಂಡು ಹೋಗುವ ಕ್ರಮ ಇದೆ. ಆಗ ಜನ್ಮ ನಕ್ಷತ್ರದ ದಿವಸ, ನಾಲ್ಕನೆಯ ತಿಂಗಳಿನ ಜನ್ಮ ನಕ್ಷತ್ರದ ದಿವಸ ಹೊರಗೆ ಬಂದಾಗ ಬಂಡಿ ಅಡಿಯಲ್ಲಿ ಮಲಗಿಸಿದ್ದವನು ಮಲಗಿಸಿದ್ದನ್ನು ಅಲ್ಲಿ ಹೇಳುತ್ತೆ. ಇಲ್ಲಿ ಮೊದಲು ಈ ಕತೆ ಹೇಳಿ ಆಮೇಲೆ ಪೂತನ ಬಂದ ಕತೆ ಹೇಳ್ತಾರೆ. ಅವಳು ಯಾರು ಅಂದ್ರೆ ಭೋಜನ ಧಾತ್ರಿ, ಕಂಸನ ಧಾತ್ರಿ. ಧಾತ್ರಿ ಅಂದ್ರೆ ಸಾಕು ತಾಯಿ. ಅವಳಿಗೆ ಹೆಸರೇ ಪೂತನ ಅಂತ. ಆ ಪೂತನ ಒಂದು ಆ ಶಕುನಿ ಅಂದ್ರೆ ಪಕ್ಷಿಯ ರೂಪವನ್ನ ತಾಳಿ ಸರ್ವ ಪ್ರಾಣ ಭಯಂ ಪ್ರಾಣಿ ಭಯಂಕರಿ, ಎಲ್ಲ ಪ್ರಾಣಿಗಳಿಗೂ ಭಯಂಕರಳಾದವಳು. ರಾತ್ರಿ ಹೊತ್ತಿಗೆ ಬರ್ತಾಳೆ. ಆ ಎರಡು ರೆಕ್ಕೆಗಳನ್ನು ಜೋರಾಗಿ ಬೀಸಿಕೊಂಡು ಈ ಮಗುವೇ ಇಲ್ಲೆಲ್ಲ ಇಷ್ಟು ದೊಡ್ಡತನದ ಪ್ರವೃತ್ತಿಯನ್ನು ತೋರ್ತಾ ಇದೆ ಅಂದರೆ ಇದೇ ಕಂಸನಿಗೆ ಹಾನಿ ಮಾಡಲಿಕ್ಕಿರುವಂಥದ್ದು ಅಂತ ಯೋಚನೆ ಮಾಡಿ ಅರ್ಧರಾತ್ರಿಯ ಹೊತ್ತಿಗೆ ಮಗುವನ್ನು ಎತ್ತಿಕೊಂಡು ಗಂಭೀರವಾದ ಧ್ವನಿಯಿಂದ ಕೂಡಿದವಳು ಆ ಪ್ರಸ್ರವೋತ್ಪೀಡ ವರ್ಷಿಣಿ. ಏನು ಶಕಟಸ್ಯಾಕ್ಷೆ,
ಪ್ರಸ್ರವ ನಿಲಿಲ್ಲೆ ಶಕಟಸ್ಯಾಕ್ಷಿ
ಆ
ನಿಲಿಲ್ಲೆ
ನಿಲಿಲಿ ಅಂದ್ರೆ ಮುಳುಗುವುದು, ಅಡಗಿ ಕೂಡುವುದು. ಅಂದ್ರೆ ಹಾಲು ಉಡಿಸುವ ರೂಪದಲ್ಲಿ ಬಂದು ನಿಂತ್ಲು ಶಕಟದ ಬದಿಯಲ್ಲಿ. ಶಕಟಸ್ಯಾಕ್ಷಿ ಅಂದ್ರೆ ಅದರ ಮಧ್ಯದ ಚಕ್ರದ ಭಾಗದಲ್ಲಿ ಅಡಗಿ ಬಂದು ನಿಂತ್ಲು.
ಅಕ್ಷೆ. ಹ್ಮ್
ಮಗುವಿಗೆ ಕೃಷ್ಣನಿಗೆ ಹಾಲನ್ನು ಕೊಟ್ಲು.
ಹ್ಮ್
ಮಕ್ಕಳೆಲ್ಲ ಜನ ಎಲ್ಲ ಮಲಗಿ ಇರುವ ಹೊತ್ತಿಗೆ ಕೃಷ್ಣನಿಗೆ ಹಾಲು ಕೊಟ್ಲು. ಕೃಷ್ಣ ಹಾಲು ಕುಡಿಯುವುದರ ಜೊತೆಗೆ ಜೋರಾಗಿ ಆ ಹಾಲು ಕುಡಿಯುವ ಸದ್ದು ಸದ್ದಿನ ಜೊತೆಗೆ ಎದೆಯನ್ನೇ ಸೀಳಿ ಕುಡಿದು ಬಿಟ್ಟ.
ಹ್ಮ್
ಆಗ ಆ ರಾಕ್ಷಸಿ ಕೆಳಕ್ಕೆ ಬಿದ್ಲು. ಆ ಶಬ್ದವೋ ಭೂಮಿಯನ್ನು ನಡುಗಿಸುವಂತಿತ್ತು, ಭಯ ಹುಟ್ಟಿಸುವಂತಿತ್ತು. ಭಯದಿಂದ ಎಲ್ಲರಿಗೂ ಎಚ್ಚರ ಆಯಿತು. ನಂದಗೋಪ ಯಶೋದೆ ಮೊದಲಾದರು ಬಂದ್ರು, ಅವರಿಗೂ ಎದೆ ಒಡೆದು ಹೋದಾಗಾಯ್ತು ಈ ದೃಶ್ಯ ನೋಡಿ. ಅಂತಹ ಸ್ಥಿತಿಯಲ್ಲಿ ಆ ಬಂದು ನೋಡಿದ್ದೇನು ಅಂದ್ರೆ, ಸಂಜ್ಞೆಯನ್ನ ಕಳೆದುಕೊಂಡ ಸ್ಥಿತಿಯಲ್ಲಿ ಎದೆಯನ್ನ ಕಳಚಿ ಬಿದ್ದ ರಾಕ್ಷಸಿಯನ್ನ ಭೂಮಿಯಲ್ಲಿ ಬಿದ್ದಿರುವುದನ್ನು ಕಂಡಿದ್ದಾರೆ. ಒಂದು ದೊಡ್ಡ ಬೆಟ್ಟವನ್ನ ವಜ್ರಾಯುಧದಿಂದ ಕತ್ತರಿಸಿದ್ರೆ ಹೇಗಿತ್ತೋ ಹಾಗೆ ಇವಳು ಬಿದ್ದಿದ್ದಾಳೆ. ಇದಂ ಕಿಂ ತ್ವಿತಿ ತಂತ್ರಸ್ತಾಹ ಕಸ್ಯೇದಂ ಕರ್ಮ ಚೇತ್ಯಪಿ ನಂದಗೋಪಂ ಪುರಸ್ಕೃತ್ಯ ಗೋಪಾಸ್ತೆ ಪರ್ಯವಾರಯನ್ ನಾದ್ಯ ಗಚ್ಚಂಚ ತದಾ ಹೇತುಂ ತತ್ರ ಕದಾಚನ ಆಶ್ಚರ್ಯಮಾಶ್ಚರ್ಯಮಿತಿ ಬ್ರುವಂತೋನು ಅನು ಅನುಯಯುರ್ಯುಗ ಗೃಹಾನ್ ಗೊತೇಷು ತೇಷು ವಿಸ್ಮಿತೇಷು ಯಥಾ ಗೃಹಂ ಯಶೋದಾಂ ನಂದಗೋಪಸ್ತು ಪಪ್ರಚ್ಚಕತ ಸಂಭ್ರಮಃ ಕೋಯಂ ವಿಧಿರ್ನ ಜಾನಾಮಿ ವಿಸ್ಮಯೋ ಮೇ ಮಹಾನಯಂ ಪುತ್ರಸ್ಯ ಮೇ ಭಯಂ ತೀವ್ರಂ ಭೀರುತ್ವಂ ಸಮುಪಾಗತಂ ಯಶೋದಾ ತ್ವಬ್ರವೀದ್ಭೀತಾ ನಾರ್ಯ ಜಾನಾಮಿ ಕಿಂ ತ್ವಿದಂ ದಾರಕೇಣ ಸಹಾನೇನ ಸುಪ್ತಾ ಶಬ್ದೇನ ಬೋಧಿತಾ ಯಶೋದಾಯಾಮ ಅಜಾನಂತ್ಯಾಂ ನಂದಗೋಪಃ ಸ ಬಾಂಧವಃ ಕಂಸಾದ್ ಭಯಂ ಚಕಾರೋಗ್ರಂ ವಿಸ್ಮಯಂ ಚ ಜಗಾಮಹ.
ಇದಂ ಕಿಂ ತ್ವಿತಿ ಸಂತ್ರಸ್ತಾಃ ಕಸ್ಯೇದಂ ಕರ್ಮ ಚೇತ್ಯಪಿ ಪುರಸ್ಕೃತ್ಯ ಗೋಪಾಸ್ತೆ ಪರ್ಯವಾರಯನ್ ನಾದ್ಯಗಚ್ಚಂತಿ ಚ ತದಾ ಕದಾಚನ ಆಶ್ಚರ್ಯಮಾಶ್ಚರ್ಯಮಿತಿ ದುರ್ಗಯುಗೃಹಾನ್ ಗತೇಷು ते च ಗೋಪೇಷು ವಿಸ್ಮಿತೇಷು ಯಥಾ ಗೃಹಂ ಯಶೋದಾಂ ನಂದಗೋಪಸ್ತು ಪಪ್ರಚ್ಛ ಗತಸಂಭ್ರಮಃ ಕೋಯಂ ವಿಧಿರ್ನ ಜಾನಾಮಿ ವಿಸ್ಮಯೋ ಮೇ ಮಹಾನಯಂ ಪುತ್ರಸ್ಯ ಮೇ ಭಯಂ ತೀವ್ರಂ ಭೀರುತ್ವಂ ಸಮುಪಾಗತಂ ಯಶೋದಾ ತ್ವಬ್ರವೀತ್ ಭೀತಾ ಜಾನಾಮಿ ತ್ವಿದಂ ದಾರಕೇಣ ಸಹಾನೇನ ಸುಪ್ತಾ ಬೋಧಿತಾ ಯಶೋದಾಯಾಂ ಅಜಾನಂತ್ಯಾಂ ನಂದಗೋಪಃ ಭಯಂ ಚಕಾರೋಗ್ರಂ ವಿಸ್ಮಯಂ ಚ ಜಗಾಮಹ.
ಏನಾಯಿತು, ಯಾಕೆ ಇಷ್ಟೆಲ್ಲ ಹೆದರಿದ್ದಾರೆ, ಯಾರು ಈ ಕೆಲಸ ಮಾಡಿದ್ದು ಅಂತ ನಂದಗೋಪ ಮುಂದಿನಿಂದ ಎಲ್ಲ ಗೋಪರನ್ನ ಹಿಂದೆಗಿಟ್ಟುಕೊಂಡು ಬಂದ, ಜನರನ್ನೆಲ್ಲ ಪಕ್ಕಕ್ಕೆ ಸರಿಸಿದ. ಆಗ ಏನಾಯ್ತು, ಯಾರು, ಏನು ಕಾರಣ, ಇದು ಯಾವುದು ಅವ್ರಿಗೆ ಗೊತ್ತಾಗ್ಲಿಲ್ಲ ಆ ಹೊತ್ತಿಗೆ. ಆದ್ರೆ ಎಲ್ಲರ ಬಾಯಲ್ಲಿ ಬಾ ಆಶ್ಚರ್ಯ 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 ಅಂತ ಹೇಳ್ಕೊಂಡು ಅವರವರು ನೋಡಿದ್ರು, ಮನೆಗೆ ವಾಪಸ್ ಹೋದ್ರು. ಮನೆ ಗೃಹಾನ್, ವಾಪಸ್ ಮನೆಗೆ ಹೋಗ್ಬಿಟ್ರು. ಗೃಹಾನ್ ಪುಲ್ಲಿಂಗ ಶಬ್ದ.
ಹ್ಮ್.
ಆ ಅವರೆಲ್ಲ ಗೋಪರೆಲ್ಲ ಆಚೆಗೆ ಹೋದ ಮೇಲೆ ಅವ್ರವ್ರ ಮನೆ ಸೇರ್ಕೊಂಡ್ಮೇಲೆ ನಂದಗೋಪ ಯಶೋದೆಯನ್ನು ಕೇಳ್ತಾನೆ, ಏನಾಯ್ತು, ಏನಿದು ಅವಸ್ಥೆ, ಆಶ್ಚರ್ಯ ಮೇಲೆ ಆಶ್ಚರ್ಯ ಆಗ್ತಾ ಇದೆ, ನನ್ನ ಮಗನ ಮೇಲೆ ಯಾಕೋ ತುಂಬಾ ತೀವ್ರವಾದ ಭಯ ಕಾಡ್ತಾ ಇದೆ.
ಹ್ಮ್.
ಆಗ ಯಶೋದೆ ಹೇಳ್ತಾಳೆ, ನನಗೂ ಗೊತ್ತಿಲ್ಲ ಆರ್ಯ ನಜಾನಾಮಿತ್ವಿದಂ. ಆ ಆರ್ಯ ಅಂತ ಪ್ರಯೋಗ ಇದೆ, ಮತ್ತೆ ಇದನ್ನ ಪೂಜ್ಯ ಅನ್ನುವ ಅರ್ಥದಲ್ಲೇ ಇಟ್ಕೊಳ್ಬೇಕು ಹೊರತು ಯಾವುದು ಜನಾಂಗ ಅಲ್ಲ ಅದು.
ಹ್ಮ್. ಹ್ಮ್.
ಆ ಬ ನನಗೂ ಶಬ್ದ ಆದಾಗಲೇ ಎಚ್ಚರ ಆಗಿದ್ದು, ನಾನು ಮಗುವಿನ ಜೊತೆಗೆ ಮಲಗಿದ್ದೆ, ನೋಡಿದ್ರೆ ಮಗು ಇಲ್ಲ, ಶಬ್ದ ಆಯಿತು, ಎದ್ರೆ ಈ ಸ್ಥಿತಿಯನ್ನು ನಾನು ನೋಡ್ತಾ ಇದ್ದೇನೆ, ಶಬ್ದದಿಂದಲೇ ನನಗೂ ಎಚ್ಚರ ಆದದ್ದು ಅಂತ ನಂದಗೋಪ ಬಂಧುಗಳ ಜೊತೆಗೆ ಕಂಸನಿಂದ ಭಯ ಒದಗಿದ್ದು ಅಂತೂ ಹೌದು. ಯಾಕೆಂದ್ರೆ ಕಂಸನ ಬಗ್ಗೆ ಎಚ್ಚರವನ್ನ ವಸುದೇವ ಮೊದಲೇ ಕೊಟ್ಟಿದ್ದ. ಕಂಸ ಈ ಮಗುವನ್ನ ಏನೂ ಮಾಡಿ ಕೊಲ್ಲುವ ಪ್ರಯತ್ನ ನಿರಂತರ ಮಾಡ್ತಿರ್ತಾನೆ, ಎಚ್ಚರ ಅಂತ ಹೇಳಿದ್ದ. ಅದರಿಂದಾಗಿ ಓ ಕಂಸನ ದೃಷ್ಟಿ ಇತ್ತ ಬಿದ್ದಿದೆ ಅನ್ನುವುದನ್ನು ಯೋಚನೆ ಮಾಡಿದ. ಜೊತೆಗೆ ಅಪಾಯ ಆಗದೇ ಇರುವುದರ ಬಗ್ಗೆ ಆಶ್ಚರ್ಯವೂ ಜೊತೆಗೆ ಉಂಟಾಯ್ತು ಅವನಿಗೆ. ಇಲ್ಲಾಂದ್ರೆ ಈ ಮಗುವನ್ನ ಇಷ್ಟು ದೊಡ್ಡ ರಾಕ್ಷಸಿ ಬಂದು
ಹ್ಮ್.
ಏನು ಮಾಡ್ಲಿಕ್ಕಾಗದೆ ಹಾಗೆ ಸತ್ತು ಹೋದದ್ದು, ಅಂಥ ಒಂದು ದೊಡ್ಡ ಬಂಡಿಯು ಕೂಡ ಎತ್ತುಗಡೆಯಾಗಿ ಬಿದ್ದದ್ದು, ಇದೆಲ್ಲ ಅವನಿಗೆ ವಿಸ್ಮಯ ಉಂಟಾಯಿತು ಅನ್ನುವಲ್ಲಿಗೆ ವಿಷ್ಣು ಪರ್ವದ ಆ ಶಿಶುಚರ್ಯ, ಶಿಶುವಿನ ನಾನಾ ಬಗೆಯ ಲೀಲೆಗಳು ಮತ್ತು ಶಕಟದ ಭಂಗ, ಪೂತನೆಯ ವಧ ಅನ್ನುವ ಆರನೆಯ ಅಧ್ಯಾಯ ಮುಕ್ತಾಯಗೊಂಡಿತು.
ಹ್ಮ್.
ಏಳನೆಯ ಅಧ್ಯಾಯದ ಆರಂಭದಲ್ಲಿ ಕೃಷ್ಣ ಮತ್ತು ಬಲರಾಮರ ಆ ಹಸುವಿನ ಆ ಪ್ರದೇಶದಲ್ಲಿ ಓಡಾಡಿದ ಘಟನೆಯನ್ನು ಹೇಳ್ತಾ ಹೋಗ್ತಾರೆ. ಕಾಲೇ ಗಚ್ಚತಿ ತೌ ಸೌಮ್ಯೌ ದಾರಕೌ ಕೃತನಾಮಕೌ ಕೃಷ್ಣ ಸಂಕರ್ಷಣೌ ಚೋಭೌ ರಿಂಗಣೌ ಸಮಪದ್ಯತಾಂ ತಾವನ್ಯೋನ್ಯಗತೌ ಬಾಲೋ ಬಾಲ್ಯಾ ದೇವೈಕತಾಂ ಗತೌ ಏಕಮೂರ್ತಿಧರೌ ಕಾಂತೋ ಬಾಲಚಂದ್ರಾರ್ಕವರ್ಚಸೌ ಏಕನಿರ್ಮಾಣ ನಿರ್ಮುಕ್ತಾವೇಕ ಏಕಶಯ್ಯಾಸನಾಶನೌ ಏಕವೇಷಧರಾವೇಕಂ ಪುಷ್ಯವಾಣೌ ಶಿಶುವ್ರತಂ. ಕಾಲ ಸರೀತಾ ಇತ್ತು, ಹುಡುಗರಿಗೆ ಹೆಸರು ಆಗಿತ್ತು. ಕೃಷ್ಣ ಸಂಕರ್ಷಣ ಅನ್ನೋ ಹೆಸರಿನಿಂದ ಎಲ್ಲ ಕಡೆಗೆ ಆ ಕಿಟ್ಟಿ ಸಕ್ಕಿ ಅಂತ ಏನೋ ಅಡ್ಡಡ್ಡ ಹೆಸರಿಟ್ಕೊಂಡು ಅವರನ್ನ ಕರ್ಕೊಂಡು ರಿಂಗಣ, ರಿಂಗಣ ಅಂದ್ರೆ ಆ ಅಂಬೆಗಾಲಿಟ್ಕೊಂಡು, ಅಂದ್ರೆ ಕೌಚು ಬಿದ್ದಾಯ್ತು, ಕೌಚು ಬಿದ್ದು ನಡಿಲಿಕ್ಕೆ ಅಂಬೆಗಾಲಿಟ್ಕೊಂಡು ನಡಿಲಿಕ್ಕೆ ಶುರುವಾಯಿತು.
ಅಂಬೆಗಾಲು.
ಅವರಿಬ್ರು ಕೂಡ ಪರಸ್ಪರ ಒಬ್ಬರನ್ನೊಬ್ರು ಆಟ ಆಡಿಸಿಕೊಳ್ತಾ, ಕುಣಿದಾಡ್ತಾ, ಖುಷಿ ಪಡ್ತಾ, ಒಂದೇ ತರದ ಸ್ವಭಾವ, ಒಂದೇ ತರದ ನಗು, ಒಂದೇ ತರದ ನಡೆ, ಒಂದೇ ತರದ ಕೂಗು, ಎಲ್ಲ ಒಂದೇ ತರ. ಒಂದೇ ವ್ಯಕ್ತಿ ಎರಡು ಮೂರ್ತಿಯನ್ನು ಹೊತ್ತ ಹಾಗೆ ಕಾಣುವ ಆಕರ್ಷಕವಾದ ಎರಡು ಚಂದ್ರರೇ, ಒಂದ್ ಒಂದ್ ಚಂದ್ರ ಮತ್ತು ಸೂರ್ಯರೇ ಒಟ್ಟಿಗೆ ಮನೆಯಲ್ಲಿ ಇದ್ದಂತೆ ಕಾಣ್ತಾ ಇದೆ. ಎಲ್ಲ ಬಾ ಬಾಲಚಂದ್ರ ಬಾಲಸೂರ್ಯ, ಒಂದು ಒಬ್ಬ ಬಾಲಸೂರ್ಯ, ಒಬ್ಬ ಬಾಲಚಂದ್ರ. ಬಾಲಚಂದ್ರನೇ ಖುಷಿ ಆಗುತ್ತೆ. ಆ ಈ ರೀತಿ ಒಂದೇ ತರದ ಕಾರ್ಯಚರ್ಯೆಗಳು, ಒಟ್ಟಿಗೆ ಒಂದು ಕಡೆ ಬರುವುದು, ಒಂದೇ ಕಡೆ ಮಲಗುವುದು, ಒಂದೇ ತರದ ಆಸನದಲ್ಲಿ ಇರುವುದು, ಒಟ್ಟೊಟ್ಟಿಗೆ ಊಟ ಮಾಡುವುದು, ಇದೆಲ್ಲ ಏಕವೇಷಧರ. ಬಟ್ಟೆ ತೊಡುವ ಕ್ರಮವೂ ಹಾಗೆ, ಇಬ್ಬರಿಗೂ ಎರಡು ನವಿಲ್ಗರಿ ಇಟ್ಟು ಬಿಡ್ತಿದ್ರು, ಇಬ್ಬರಿಗೂ ಚೆನ್ನಾಗಿ ಕೈಗೆ ರಿಂಗಣ ಗಿಂಗಣ ಎಲ್ಲ ಕಟ್ಟಿ ಬಿಡ್ತಿದ್ರು. ಹೀಗೆ ಮಕ್ಕಳ ವ್ರತವನ್ನ ತೊಟ್ಟು ಇಬ್ಬರೂ ಕೂಡ ತಮ್ಮ ಲೀಲೆಗಳಿಂದ ಆ ಗೋವ್ರಜದಲ್ಲಿರುವ ಎಲ್ಲ ಗೋಪ ಗೋಪಿಯರಿಗೆ ಹಬ್ಬದಂತೆ ಇಬ್ಬರು ನಡ್ಕೊಂಡ್ರು ಅಂತ ಹೇಳ್ತಾ ಇದ್ದಾರೆ. ಶ್ರೀ ಹರಿಪ್ರಿಯತಾಂ ಶ್ರೀಕೃಷ್ಣಾರ್ಪಣಮಸ್ತು. ಹರೇ ರಾಮ ಹರೇ ರಾಮ ಹರೇ ರಾಮ.